ಇನ್ನು ಮೈಸೂರು ನಗರ ಪಾಲಿಕೆಗೆ ಸಂಬಂಧಪಟ್ಟಂಗೆ ಮೈಸೂರು ಮಹಾನಗರ ಪಾಲಿಕೆಗೆ ಫಿಫ್ಟೀನ್ ಕಮಿಷನ್ ಫಿಫ್ಟೀನ್ ಫೈನಾನ್ಸ್ ಹಣಕಾಸು ಬಂದಿತ್ತು ಅಧ್ಯಕ್ಷ. ನಮ್ಮೆಲ್ಲರನ್ನ ಕೇಳಿ ಫಿಫ್ಟೀನ್ ಫೈನಾನ್ಸಿನ ಕೆಲಸವನ್ನ ಕಮಿಷನರ್ ಅವರು ಮಾಡಿಕೊಟ್ಟಿದ್ರು. ಆದ್ರೆ ಈಗ ಫಿಫ್ಟೀನ್ ಫೈನಾನ್ಸಿನ ಹಣ ಏನ್ ಬರಬೇಕಾಗಿತ್ತು ಅದು ಎಲೆಕ್ಟೆಡ್ ಬಾಡಿ ಇಲ್ಲ ಅನ್ನುವ ಕಾರಣಕ್ಕೆ ಫಿಫ್ಟೀನ್ ಫೈನಾನ್ಸಿನ ಹಣ ವಾಪಸ್ ಹೊರಟೋಗಿದೆ ಅಧ್ಯಕ್ಷ. ಎಲೆಕ್ಟೆಡ್ ಬಾಡಿ ಇಲ್ಲ ಅಂದ್ರೆ ಏನರ್ಥ? ಚುನಾವಣೆ ನಡೆಸಿಲ್ಲ ಅಂತ. ಸರ್ಕಾರ ಚುನಾವಣೆ ಮಾಡಿಲ್ಲ. ಒಂದು ವರ್ಷದಿಂದ ನಗರ ಪಾಲಿಕೆಯಲ್ಲಿ ಆಡಳಿತ ಅಂತ್ಯ ಆಗ್ಬಿಟ್ಟಿದೆ. ಗ್ರೇಟರ್ ಮೈಸೂರು ಮಾಡ್ತೀವಿ, ಅದು ಮಾಡ್ತೀವಿ ಅಂತ ಹೇಳ್ಕೊಂಡು ಈಗ ಚುನಾವಣೆ ಇಲ್ಲ, ಅಯ್ಯೋ ಇದು ಏನು ಸದಸ್ಯರಿಲ್ಲ, ಸದಸ್ಯರಿಲ್ಲ ಅನ್ನೋ ಕಾರಣಕ್ಕೆ ಫಿಫ್ಟೀನ್ ಫೈನಾನ್ಸಿನ ಹಣ ವಾಪಸ್ ಹೊರಟೋಗಿದೆ. ಈಗ ಟೆಂಡರ್ ಆಗಿದೆ, ವರ್ಕ್ ಆರ್ಡರ್ ಕೊಟ್ಟಿದ್ದಾರೆ, ಗುದ್ಲಿ ಪೂಜೆ ಮಾಡ್ಬಿಟ್ಟಿದೀವಿ. ಈಗ ಹಣ ಇಲ್ಲ ಅಂತೇಳಿ ಕೆಲಸವನ್ನ ನಿಲ್ಲಿಸುವಂತದ್ದನ್ನು ಮಾಡ್ತಾ ಇದ್ದಾರೆ. ಸರ್ಕಾರ ಈ ತರ ನಗರ ಪಾಲಿಕೆಗೆ ಹಣಕಾಸಿನ ನೆರವನ್ನ ಒದಗಿಸ್ಕೊಡ್ಬೇಕು ಅಂತ ಕೇಳ್ತಾ ಇದ್ದೇನೆ.
ಓಕೆ.
ಯಾಕಂದ್ರೆ ಎಲೆಕ್ಷನ್ ಮಾಡಿಲ್ಲ ಇವ್ರದಲ್ಲದ, ಹಾಗಾಗಿ ಅದೊಂದು ಮಾಡ್ಕೊಡ್ಬೇಕು ಅಂತ ಕೇಳ್ತಾ ಇದ್ದೀನಿ ಅಧ್ಯಕ್ಷರೇ. ಆಮೇಲೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮೈಸೂರು ನಗರಕ್ಕೆ ವೈಟ್ ಟ್ಯಾಪಿಂಗ್ ಬಗ್ಗೆ ಮುನ್ನೂರ ತೊಂಬತ್ಮೂರು ಕೋಟಿಯನ್ನ ಅನುದಾನವನ್ನ ಮಾಡಿದೀನಿ ಅನ್ನುವಂತ ಮಾತನ್ನ ಹೇಳಿದ್ರು ಅಧ್ಯಕ್ಷ. ಆದ್ರೆ ಆ ಮುನ್ನೂರ ತೊಂಬತ್ಮೂರು ಕೋಟಿಗೆ ಸಂಬಂಧಪಟ್ಟಂಗೆ ಒಂದು ಆದೇಶವನ್ನ ಸರ್ಕಾರ ಕಳಿಸ್ಕೊಟ್ಟಿದ್ದಾರೆ ಅಧ್ಯಕ್ಷರೇ. ಅದರಲ್ಲಿ ಏನ್ ಹೇಳ್ತಾರೆ ಅಂದ್ರೆ ನೂರು ಕೋಟಿ ಅನುದಾನವನ್ನ ಮೈಸೂರು ಮೂಡಾದಿಂದ ತಗೋಬೇಕು, ಅದಲ್ಲದೆ ಇನ್ನು ಉಳಿಕೆ ಇನ್ನೂರ ತೊಂಬತ್ಮೂರು ಕೋಟಿಯನ್ನ ಇಲ್ಲೊಂದು ಹೇಳ್ತಾರೆ ಅಧ್ಯಕ್ಷ ಆದೇಶದಲ್ಲಿ, ಆಡಳಿತ ಇಲಾಖೆಯ ಪ್ರಸ್ತಾವನೆ ಪರಿಶೀಲಿಸಲಾಗಿದೆ. ಪ್ರಸ್ತಾವನೆಯಲ್ಲಿ ತಿಳಿಸಿರುವಂತೆ ಮೈಸೂರು ನಗರದ ಪ್ರಮುಖ ರಸ್ತೆಗಳನ್ನ ವೈಟ್ ಟ್ಯಾಪಿಂಗ್ ಮೂಲಕ ಮೇಲ್ದರ್ಜೆಗೇರಿಸುವ ಕಾಮಗಾರಿಯನ್ನು ಲೋಕೋಪಯೋಗಿ ಇಲಾಖೆಯಿಂದ ತೆಗೆದುಕೊತಾ ಇದ್ದೀವಿ ಅನ್ನುವಂಥದ್ದನ್ನು ಹೇಳ್ತಾ ಮುಂದುವರಿದು ಸದರಿ ಯೋಜನೆಗೆ ಅಧ್ಯಕ್ಷರೇ ಇಲ್ಲೊಂದು ವಿಷಯ ಇದೆ ಅಧ್ಯಕ್ಷರೇ, ಸದರಿ ಯೋಜನೆಗೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ಆಯವ್ಯಯದಲ್ಲಿ ಅನುದಾನವನ್ನು ಒದಗಿಸಿಕೊಳ್ಳುವುದು ಅಂತ ಹೇಳಿದ್ದಾರೆ ಅಧ್ಯಕ್ಷರೇ. ಯಾರು ಒದಗಿಸ್ಕೋಬೇಕು ಇದನ್ನ? ಏನು ಇನ್ನೂರ ತೊಂಬತ್ಮೂರು ಕೋಟಿ ರೂಪಾಯಿ ಹಣವನ್ನ ಬಡ್ಜೆಟ್ ಅಲ್ಲಿ ಒದಗಿಸ್ಕೋಬೇಕು ಅಂತ ಸರ್ಕಾರದ ಆದೇಶ ಹೇಳ್ತಾ ಇದೆ ಅಧ್ಯಕ್ಷರೇ. ಇದರಲ್ಲಿ ಇನ್ನೂ ಒಂದು ಮುಂದುವರೆದು ನೂರು ಕೋಟಿ ರೂಪಾಯಿನ ಮೈಸೂರು ಮೂಡ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಮೈಸೂರಿನ ಮೂಡಾದಲ್ಲಿ ನೂರು ಕೋಟಿ, ನಾವೇ ಬಡ್ಜೆಟ್ ಅಲ್ಲಿ ಎರಡು ಬಡ್ಜೆಟ್ ಅಲ್ಲಿ ಹಣ ಹೊಂದಿಸ್ಕೊಳ್ಳಿ ಅಂತ ಹೇಳಿದ್ದಾರೆ. ಅದರ ಬಗ್ಗೆ ಈ ಬಾರಿಯ ಬಡ್ಜೆಟ್ ಪುಸ್ತಕದಲ್ಲಿ ಯಾವುದೇ ಪ್ರಸ್ತಾಪ ಆಗಿಲ್ಲ. ಮೈಸೂರಿನ ವೈಟ್ ಟ್ಯಾಪಿಂಗು ನೆನೆಗುದಿಗೆ ಬಿದ್ದೋಗುತ್ತಾ ಅನ್ನುವಂಥದ್ದು ಒಂದು ಸಂದೇಹ ಇದೆ ಅಧ್ಯಕ್ಷರೇ.
ಮೈಸೂರು ಮಹಾನಗರ ಪಾಲಿಕೆಯಲ್ಲಿ ಹಣಕಾಸಿನ ವ್ಯವಸ್ಥೆ ಚೆನ್ನಾಗಿಲ್ಲ ಅಧ್ಯಕ್ಷ. ಕೊನೆಯದು ಇದೊಂದೇ ಅಂಶ ನಂದು. ಯು ಜಿ ಡಿ ಕೆಲಸ ಮಾಡಿಸ್ಬಿಟ್ಟಿದೀವಿ, ಆದ್ರೆ ಟಾರ್ ಹಾಕಕ್ ದುಡ್ಡಿಲ್ಲ ಅಂತ ಹೇಳ್ತಿದ್ದಾರೆ.
ಓಕೆ,
ಯು ಜಿ ಡಿ ಕೆಲಸ ಆಗಿದೆ, ನಾನ್ ಬೇಕಾದ್ರೆ ನಿಮ್ಗೆ ಫೋಟೋಸ್ ಕಳಿಸ್ಕೊಡ್ತೀನಿ. ಟಾರ್ ಇಲ್ಲದೆ ಅದು ಈ ಬೇಸಿಗೆ ಕಾಲ ಧೂಳೆದ್ದು ಹೇಳ್ತಾ ಇದೆ ಅಧ್ಯಕ್ಷರೇ, ಟಾರ್ಗೂ ದುಡ್ಡಿಲ್ಲ ಅನ್ನುವಂಥದ್ದು ದುಸ್ಥಿತಿ ಬಂದ್ಬಿಟ್ಟಿದೆ.
ಆಯ್ತು
ದಯಮಾಡಿ ಈ ತರದ ನಾಲ್ಕೈದು ಅಂಶಗಳೇನಿದೆ ಪೂರಕ ಬಜೆಟ್ ಅಲ್ಲಿ ತಮಗೆಲ್ಲ ಕಳಿಸ್ಕೊಡ್ತೀನಿ ಅಧ್ಯಕ್ಷ, ತಾವೇ ಪರಿಹಾರ ಮಾಡ್ಕೊಡ್ಬೇಕು ಅಂತ ಕೇಳ್ಕೊತಾ ಮಾತು ವಿರಾಮ ಹೇಳ್ತೀನಿ.
ಆಯ್ತು.